ಈ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ. ಮೊದಲಿಗೆ ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮಲ್ಲಿ ಪ್ರತಿಯೊಂದು ಆಚರಣೆ ಮಾಡಬೇಕಾದ್ರೂ ಅದಕ್ಕೊಂದು ಕಾರಣ ಇರುತ್ತೆ, ಅದಕ್ಕೊಂದು ಅರ್ಥ ಇರುತ್ತೆ. ಈ ಸಂಕ್ರಾಂತಿ ಹಬ್ಬದ ವಿಶೇಷದ ದಿನ ಪ್ರಕೃತಿಯಲ್ಲಿ ಆಗೋ ಬದಲಾವಣೆ ಏನು, ನಾವು ಈ ಆಚರಣೆ ಏನಕ್ಕೆ ಮಾಡ್ತೀವಿ, ಹೇಗೆ ಮಾಡ್ತೀವಿ, ಈ ದಿನದ ವಿಶೇಷತೆ ಏನು, ಗ್ರಾಮೀಣ ಭಾಗದಲ್ಲಿ ಇದರ ಆಚರಣೆ ಹೇಗೆ ನಡೆಯುತ್ತೆ ಅನ್ನೋ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Madhu, welcome to my channel. ನಮ್ಮ ಹಬ್ಬಗಳ ಸ್ಪೆಷಾಲಿಟಿ ಏನು ಅಂತಂದರೆ, ನಾವು ಮಾಡೋ ಪ್ರತಿಯೊಂದು ಆಚರಣೆ, ಹಬ್ಬ ಅದಕ್ಕೊಂದು ಕಾರಣ ಇರುತ್ತೆ ಅಂತ ಹೇಳಿದೆ. ಆ ಕಾರಣ ತುಂಬ ವಿಶೇಷವಾಗಿರುತ್ತೆ. ಆದರೆ ಈ ಒಂದು ಮಕರ ಸಂಕ್ರಾಂತಿ ವಿಶೇಷ ದಿನ ಸೂರ್ಯ ತನ್ನ ಪಥವನ್ನು ಬದಲಾವಣೆ ಮಾಡ್ತಾರೆ. ಅಂದರೆ ದಕ್ಷಿಣದಿಂದ ಉತ್ತರಕ್ಕೆ ತನ್ನ ಪಥವನ್ನು ಬದಲಾವಣೆ ಮಾಡ್ತಾರೆ. ಈ ಒಂದು ಬದಲಾವಣೆಯಿಂದ ಪ್ರಕೃತಿಯಲ್ಲಿ ಹಲವಾರು ಬದಲಾವಣೆಗಳಾಗುತ್ತೆ. ಒಂದು ಚಿಕ್ಕ ಎಕ್ಸಾಂಪಲ್ ಏನು ಹೇಳ್ಬೇಕಂದ್ರೆ, ಇನ್ಮೇಲೆ ಚಳಿಯ ಪ್ರಖರತೆ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಈ ಒಂದು ವಿಶೇಷ ದಿನ, ಸೂರ್ಯ ತನ್ನ ಪಥವನ್ನು ಬದಲಾವಣೆ ಮಾಡೋ ವಿಶೇಷ ದಿನಕ್ಕೆ ಸಂಕ್ರಮಣ ಅಂತ ಕರೀತಾರೆ. ದಕ್ಷಿಣದಿಂದ ಉತ್ತರಕ್ಕೆ ಸಾಗುವ ಒಂದು ಪ್ರಕ್ರಿಯೆಗೆ ಉತ್ತರಾಯಣ ಅಂತಲೂ ಕೂಡ ಕರೀತಾರೆ. ಇದು ವೈಜ್ಞಾನಿಕವಾಗಿ ಇರುವಂಥ ಒಂದು ವಿಶೇಷತೆ. ಈ ಒಂದು ಬದಲಾವಣೆಗೆ, ಈ ಒಂದು ಪ್ರಕ್ರಿಯೆಗೆ ಯಾಕೆ ಮಕರ ಸಂಕ್ರಾಂತಿ ಅಂತ ಕರೀತಾರೆ ಅಂತಂದರೆ, ಇವತ್ತು ಜ್ಯೋತಿಷ್ಯ ಪ್ರಕಾರ ಸೂರ್ಯ ಇವತ್ತು ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಈ ಒಂದು ಕಾರಣದಿಂದ ಈ ಹಬ್ಬವನ್ನು ಮಕರ ಸಂಕ್ರಾಂತಿ ಅಂತ ಕರೀತಾರೆ. ಇನ್ನು ನಮ್ಮ ರೈತಾಪಿ ಬಂಧುಗಳಿಗೆ ಇದು ತುಂಬಾನೇ ವಿಶೇಷವಾದ ದಿನ. ಏನಕ್ಕೆ ಅಂತಂದರೆ, ತಾವು ಬೆಳೆದಂಥ ಬೆಳೆ ಫಸಲಾಗಿ ದವಸ ಧಾನ್ಯಗಳು ಮನೆ ಸೇರಿರುತ್ತೆ, ಒಂದಷ್ಟು ವ್ಯಾಪಾರ ಆಗಿರುತ್ತೆ, ಕೈಯಲ್ಲಿ ಒಂದಷ್ಟು ದುಡ್ಡಿರುತ್ತೆ. ಮತ್ತು ಈ ಒಂದು ಹಬ್ಬ ಮುಂದಿನ ಹಬ್ಬಗಳಿಗೆ ಉತ್ಸಾಹವನ್ನು ತುಂಬುವಂಥ ಒಂದು ಹಬ್ಬ ಆಗಿರುತ್ತೆ, ವಿಶೇಷ ದಿನ ಆಗಿರುತ್ತೆ. ಇವತ್ತು ರೈತರು ತಾವು ಬೆಳೆದಂಥ ಬೆಳೆಯನ್ನು ರಾಶಿ ಮಾಡಿ, ಅಂದರೆ ಭತ್ತವನ್ನು, ರಾಗಿಯನ್ನು ರಾಶಿ ಮಾಡಿ ಅದನ್ನು ಪೂಜೆ ಮಾಡ್ತಾರೆ. ಮತ್ತು ಎಳ್ಳು ಬೀರೋದು ಅಂತಂತಾರೆ. ಇವತ್ತು ಮನೆ ಮನೆಗಳಲ್ಲಿ ಎಳ್ಳು, ಬೆಲ್ಲ, ಕಬ್ಬು, ಕೊಬ್ಬರಿ ಈ ಪೌಷ್ಟಿಕ ಆಹಾರವನ್ನು ಕೊಡುವಂಥ ವಿಶೇಷತೆ ಏನು ಅಂತಂದರೆ, ನಮ್ಮ ದೇಹದಲ್ಲಿ ಚಳಿಗಾಲದಲ್ಲಿ ಎಣ್ಣೆ ಅಂಶ ಅಥವಾ ಪೌಷ್ಟಿಕತೆ ಕಮ್ಮಿ ಆಗಿರುತ್ತೆ. ಈ ಒಂದು ಈ ಒಂದು ಆಹಾರಗಳ ಮೂಲಕ ಆ ಶಕ್ತಿಯನ್ನು ವೃದ್ಧಿಸ್ಕೊಳ್ಬೋದು ಅನ್ನೋ ಒಂದು ವೈಜ್ಞಾನಿಕತೆ ಇದರಲ್ಲಿ ಇದೆ. ಎಳ್ಳು ಬೆಲ್ಲ ತಿಂದು ಒಂದು ಒಳ್ಳೆ ಮಾತಾಡೋ ಅನ್ನೋ ಒಂದು ಒಂದು ಒಳ್ಳೆ ಅಂಶನೂ ಕೂಡ ಇದರಲ್ಲಿದೆ. ಮತ್ತು ಇವತ್ತು ಈ ಒಂದು ವಿಶೇಷ ದಿನ ರೈತರು ತಮ್ಮ ಹಸುಗಳಿಗೆ, ಕರುಗಳಿಗೆ, ದನಗಳಿಗೆ ಸ್ನಾನ ಮಾಡಿಸಿ, ಅದನ್ನ ಶೃಂಗಾರ ಮಾಡಿಸಿ, ಅವುಗಳಿಗೆ ಪೂಜೆ ಮಾಡಿ ಅದನ್ನ ಮೆರವಣಿಗೆ ಮಾಡ್ತಾರೆ. ಮೆರವಣಿಗೆ ಮಾಡಿ ಬಂದಾದ್ಮೇಲೆ ಅವನ್ನ ಕಿಚ್ಚು ಅಂತ ಹಾಯಿಸ್ತಾರೆ. ಅಂದರೆ ಹುಲ್ಲಿಗೆ ಬೆಂಕಿ ಹಾಕಿ ಅದನ್ನು ಹಾರಿಸ್ತಾರೆ. ಆ ಒಂದು ಪ್ರಕ್ರಿಯೆಯಲ್ಲಿ ಅವುಗಳಿಗೆ ಭಯವನ್ನು ಹೋಗಲಾಡಿಸ್ತಾರೆ ಮತ್ತು ಅವುಗಳಿಗೆ ಚಳಿಯನ್ನು ಸ್ವಲ್ಪ ಕಮ್ಮಿ ಮಾಡುವಂಥ ಕಾರಣಕ್ಕೋಸ್ಕರನೂ ಈ ಒಂದು ಆಚರಣೆಯನ್ನು ಮಾಡ್ತಾರೆ. ಈ ಒಂದು ವಿಚಾರಗಳು ಗ್ರಾಮೀಣ ಭಾಗದಲ್ಲಿ ನಡೆಯುವಂಥ ಒಂದಷ್ಟು ವಿಶೇಷತೆಗಳು. ನಿಮಗೆ ಗೊತ್ತಿರುವಂಥ ಸಂಕ್ರಾಂತಿ ಹಬ್ಬದ ದಿನ ತುಂಬಾ ವಿಶೇಷತೆಗಳಿದೆ. ನಿಮಗೆ ಗೊತ್ತಿರುವಂಥ ತುಂಬ ಸ್ಪೆಷಲ್, ನಮ್ಗೆ ಎಲ್ರಿಗೂ ತಿಳ್ಕೊಳ್ಬೇಕಾಗಿರುವಂಥ ಇನ್ನೊಂದೇನಾದರೂ ಅಂಶಗಳು ಮಿಸ್ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಮತ್ತೆ ಸಿಗೋಣ.